ಆಲ್ ಆಲ್ ಮಹಿಳಾ ಪೊಲೀಸ್ ಒಂದೇ ಇದೆ ಮೇಡಮ್. ಫಿಶ್ ಮಾಡೋರು ಈ ಕಡೆ ಬರ್ರಿ. ಟ್ರಾಫಿಕ್ ಸ್ಟೇಷನ್ ಇಲ್ಲೇ ಇದೆ ಮೇಡಮ್. ಯಾರು ಸಿಬ್ಬಂದಿ ಎಲ್ಲ
ಸರ್ ಸರ್ ಬಿಡ್ ಬಿಡ್ಬೇಡ್ರಿ ಸರ್ ಎಲ್ಲರೂ. ನಡ್ರಿ ನಡ್ರಿ ನಡ್ರಿ.
ಸ್ವಲ್ಪ
ಇರಿ ಇರಿ ಇರಿ, ಗೇಟ್ ಲಾಕ್ ಮಾಡಿ, ಗೇಟ್ ಲಾಕ್ ಮಾಡಿ. ಅಣ್ಣ ಅಣ್ಣ ಹಿಂದೆ ಬಾ ಅಣ್ಣ. ಸಾಹೇಬ್ರೆ ಸಾಹೇಬ್ರೆ ಸರ್ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಬೇರೆ ಸ್ಟೇಷನ್ ಮೇಡಮ್, ಆ ಥರ ಸುತ್ತಮುತ್ತ ಎಲ್ಲಾದ್ರೂ ಮಿಸ್ಸಿಂಗ್ ಆದ್ರೆ ಅವ್ರು ತಂದು ಹಚ್ತಾರ ಮೇಡಮ್. ಇಲ್ಲಿ ಯಾರಾದ್ರೂ ಪಬ್ಲಿಕ್ ಅದ್ರ ಬಗ್ಗೆ ಮಾಹಿತಿ ಏನಾದ್ರು ಗೊತ್ತಾದ್ರೆ ನಮಗೆ ಕೊಡ್ತಾರೆ, ನಾವು ಸಂಬಂಧಪಟ್ಟ ಪೊಲೀಸ್ ಕರ್ನೂಲ್ ಮೇಡಮ್. ಸದರ್ ಬಜಾರ್ ಎಲ್ಲ ಟ್ರೇಸ್ ಮಾಡಿದೆ ಮೇಡಮ್, ಯಾವುದು ಪೆಂಡಿಂಗ್ ಇಲ್ಲ. Two thousand twenty four twenty five ಎಷ್ಟು ಕೇಸ್ ಆಗಿದೆ ಮೇಡಮ್, ಅಷ್ಟು ಟ್ರೇಸ್ ಆಗಿದೆ.
ಹೆಲ್ಪ್ಲೈನ್ ಡಿಸ್ಪ್ಲೇ
ಮಹಿಳಾ ಸಹಾಯವಾಣಿ ಬ್ಯಾನರ್ ಮಾಡಿ. ಎಸ್ ಮೇಡಮ್,
ಸ್ಕ್ಯಾನ್ ಎಲ್ಲಿದೆ?
ಲೋಕಸ್ಪಂದನ ಸ್ಕ್ಯಾನ್ ಇನ್ನೂ ಜನ ಇದ್ದಾರೆ.
ಸೈಡ್ ಬನ್ನಿ, ಸೈಡ್ ಬನ್ನಿ.
ಒಳ್ಳೆ ಪೊಲೀಸ್ ಇನ್ಸ್ಪೆಕ್ಟರ್ ತಂದೆ ಇದ್ದಂಗೆ.
ಇರಿ ಇರಿ, ಹಿಂದೆ ಬನ್ನಿ.
ಮೇಡಮ್
ಬನ್ನಿ ಬನ್ನಿ ನೀವು
ಹೋಗಿ ಸರ್, ಸರ್ ಆ ಕಡೆ.
ಇನ್ನೊಂದು ಚೇರ್ ಕೊಡಿ, ಇನ್ನೊಂದು ಚೇರ್ ಕೊಡಿ.
ಇನ್ನೊಂದು ಚೇರ್ ಕೊಡಿ, ನೀವು ಚೇರ್ ಹಾಕೊಂಡು
ಬೇಡ ಅಂತ ಬೇಡ, ಒಳಗೆ.
ಜನ ಎಲ್ಲ ಉಣ್ಣಿ ಅಂತ ಬರ್ತಾರೆ, ನೀವು ಬನ್ನಿ.
ಸ್ವಲ್ಪ ಹಿಂದೆ ಬನ್ನಿ ಅಣ್ಣ, ದಯವಿಟ್ಟು. ಅಣ್ಣ, ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಸ್ಟ್ಯಾಟಿಸ್ಟಿಕ್ಸ್ ಕೊಡಪ್ಪ ತಮ್ಮ. ಎಕ್ಸ್ಪ್ಲೇನ್ ಮಾಡಿ, ಎಕ್ಸ್ಪ್ಲೇನ್ ಮಾಡಿ.
ನಾವು
ಟ್ವೆಂಟಿ ತ್ರೀ
ಮೇಡಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಡಾಟಾ ತೆಗೆದೆ ಮೇಡಮ್, ವರದಕ್ಷಿಣೆ ಕಿರುಕುಳ ಪ್ರಕರಣಗಳು ಟೋಟಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಎರಡು ಆಗಿದೆ ಮೇಡಮ್, ಎರಡೇ ಮೇಡಮ್.
ಎಷ್ಟಿದಾವ? ಅಷ್ಟೇನಾ? ಅಂದ್ರೆ ಈ ಸ್ಟೇಷನ್ ಬಂದಿರೋದು.
ಈ ಸ್ಟೇಷನ್ ವ್ಯಾಪ್ತಿಗೆ ಅಷ್ಟೇ ಮೇಡಮ್.
ದೇವದುರ್ಗದಲ್ಲಿ ಎಷ್ಟು ಸ್ಟೇಷನ್ ಇದಾವೆ?
ಮೂರು ಸ್ಟೇಷನ್ ಮೇಡಮ್, ಜಾಲಹಳ್ಳಿ ಒಂದು, ದೇವದುರ್ಗ ಒಂದು. ನಮ್ಮ ಸ್ಟೇಷನ್ ಇಷ್ಟಾಗಿದೆ ಇಪ್ಪತ್ತ್ಮೂರಲ್ಲಿ ಎರಡು,
ಆಮೇಲೆ
ಇಪ್ಪತ್ನಾಲ್ಕರಲ್ಲಿ ಒಂದು ಮೂರು ಮೇಡಮ್ ಕೆಳಗೆ ಮೂರೇ ಮೇಡಮ್. ಇಪ್ಪತ್ತ್ಮೂರಲ್ಲಿ ಮೂರು ಕೇಸ್, ಇಪ್ಪತ್ತೈದರಲ್ಲಿ ಮೂರು.
ಈ ಅತ್ಯಾಚಾರ
ಈ ಪೋಕ್ಸೋ ಕೇಸ್ಗಳು ಟೋಟಲ್ ಇಪ್ಪತ್ತ್ಮೂರರಲ್ಲಿ ನಾಲ್ಕು ಇದಾವೆ, ಐದು ಇದಾವೆ. ಇಪ್ಪತ್ನಾಲ್ಕರಲ್ಲಿ ಒಂದೇ ಕೇಸ್.
ಏನ್ ಏನಾಗಿದೆ
ಪ್ರತಿಯೊಂದು ಚಾರ್ಜ್ ಶೀಟ್ ಟೋಟಲ್ ಕೋರ್ಟಲ್ಲಿ ಟ್ರಯಲ್ ನಡೀತದೆ, ಯಾವುದು ಅಂಡರ್ ಇನ್ವೆಸ್ಟಿಗೇಷನ್ ಯಾವುದೂ ಇಲ್ಲ.
ಎಲ್ಲಾನು?
ಮೂರರಲ್ಲಿ ಒಂದು.
ಟ್ವೆಂಟಿ ಸಿಕ್ಸ್
ಹಾಂ, ಈಗ ಮೊನ್ನೆ ರೀಸೆಂಟಾಗಿ ಆಗಿದೆ.
ಇನ್ನೇನದ ಆರೋಪ?
ಈಗ ರೀಸೆಂಟಾಗಿ ಆಗಿದೆ ಮೇಡಮ್. ಇಲ್ಲಿವರೆಗೆ ಒಂದೇ ಆಗಿದೆ, ಟೆನ್ ಡೇಸ್ ಆಗಿದೆ.
ಇರ್ಲಿಲ್ವಾ?
ಹೋದ ವರ್ಷ ಒಂದಿದೆ
ಯಾರು ಮಾಡಿದಾರಂತೀರಾ? ತಂದೆ
ಇಲ್ಲ ಮೇಡಮ್, ರಿಲೇಷನ್
ಏನಾಯ್ತು?
ಅದು ಒಂದೇ ಒಂದೇ ಊರದಲ್ಲಿ.
ಅಲ್ಲಪ್ಪ, ಟ್ರಯಲ್ ನಡೆದಿದೆ.
ಹಾಂ, ಟ್ರಯಲ್ ನಡೀತಿದೆ ಎಲ್ಲ, ಯಾವ ಪೆಂಡಿಂಗ್ ಯಾವುದೂ ಇಲ್ಲ ಮೇಡಮ್. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೋರ್ಟಲ್ಲಿ ಇದೆ, ಅದು ಸಹ ಕೋರ್ಟಲ್ಲಿ ಇದೆ, ಸೆಷನ್ ಕೋರ್ಟ್ ರಾಯಚೂರಲ್ಲಿ ಟ್ರಯಲ್. ಅದು
ನ್ಯಾಯ ಎಷ್ಟು ಕೊಡ್ಸಿದ್ದೀರಾ? ನ್ಯಾಯ ಸಿಕ್ಕಿರೋ ಎಷ್ಟಿದಾವೆ?
ಮೇಡಮ್. ಈಗ ತನಿಖೆ ನಾನು ಬಂದು ಮಾಡ್ತಿರೋದು ಒಂದು ವರ್ಷ ಆಯ್ತು ಮೇಡಮ್ ಬಂದಿದ್ದು, ಅವೆಲ್ಲ ಅಂಡರ್ ಟ್ರಯಲ್ ಇದೆ. ನಾನು ಬಿಫೋರ್ ಕೆಲಸ ಮಾಡ್ತಿದ್ದಾಗ ಗಂಗಾವತಿಯಲ್ಲಿ ಇದ್ದೆ ಮೇಡಮ್. ಈ ಮುಂಚೆ ಅಲ್ಲಿ ಇದ್ದಾಗ ಎರಡು ಪೋಕ್ಸೋ ಕೇಸಲ್ಲಿ ಇಪ್ಪತ್ತು ಇಪ್ಪತ್ತು ವರ್ಷ ಸಜಾ ಆಗಿದೆ ಮೇಡಮ್ ಮೊನ್ನೆ ಡಿಸೆಂಬರ್. ಹೌದು ಮೇಡಮ್, ಎರಡು ಕೇಸ್, ಒಂದು ಫೈವ್ ಇಯರ್ಸ್ ಮಗು ಮೇಡಮ್. ಅದರಲ್ಲಿ ಅವ್ರ ಮನೆ ಪಕ್ಕದ ಮನೆ ಆಂಜನೇಯ ಅಂತೇಳಿ ಆಕೆ ಮೇಲೆ ಬಿದ್ದು ಅತ್ಯಾಚಾರ ಪ್ರಯತ್ನ ಮಾಡಿದಾಗ ಅವ್ರ ಕೇಸೇ ಬೇಡ ಅಂತ ಹೇಳಿದ್ರು ಮೇಡಮ್. ಅವ್ನು ಆ್ಯಕ್ಚುಲಿ ಅವ್ರು ದೊಡ್ಡ ಮಾವ ಆಗ್ಬೇಕು ಮೇಡಮ್ ಹುಡುಗಿ, ಬೇಡ ಅಂತ ಹೇಳಿದ್ರು. ಕನ್ವಿನ್ಸ್ ಮಾಡಿ ಕೇಸ್ ತಗೊಂಡ್ಮೇಲೆ ಅದು ಮೊನ್ನೆ ಡಿಸೆಂಬರ್ ಇಪ್ಪತ್ತ ಎರಡನೇ ತಾರೀಕಿಗೆ ಇಪ್ಪತ್ತು ವರ್ಷ ಸಜಾ ಆಯಿತು. ಇನ್ನೊಂದು ಕೇಸ್ ಸಹ ಸೆವೆಂಟೀನ್ ಇಯರ್ಸ್ ಓಲ್ಡ್ ಹುಡುಗಿ ಮೇಡಮ್, ಲವ್ ಎಲ್ಲ ಬಟ್ ಕೇಸ್ ಇತ್ತು, ಅದು ಪೋಕ್ಸೋ ಆಯಿತು, ಅದು ಹನ್ನೆರಡು ವರ್ಷ ಸಜಾ ಆಯಿತು. ಈಗ ಟ್ರಯಲ್ ನಡೀತದೆ ಮೇಡಮ್. ಮತ್ತೆ ಇನ್ನೊಂದು ವರ್ಷದಲ್ಲಿ ಆರು ತಿಂಗಳಲ್ಲಿ ಅದು ಟ್ರಯಲ್ ಮುಗಿದ ಮೇಲೆ ಕನ್ವಿಕ್ಷನ್ ಆಗುತ್ತೆ ಗೊತ್ತಾಗುತ್ತೆ.
ಇದು ತೆರೆದ ಮನೆ ಕಾರ್ಯಕ್ರಮ
ಆ ಪ್ರತಿ ಗುರುವಾರ ಸ್ಟೇಷನ್ ಖರ್ಚು ಮಾಡ್ತೀವಿ.
ಸ್ಕೂಲ್ಗೆ ಹೋಗಿ ಮಾಡೋ ಕಾಲೇಜ್ ಹೋಗಿ ಮಾಡುವಂತ
ಎಸ್ ಮೇಡಮ್, ನಾವು ಇಲ್ಲಿ ಎಸ್ ಪಿ ಸಾಹೇಬ್ರ ಆದೇಶ ಮೇಡಮ್, ಪ್ರತಿ ಬೀಟ್ ಪ್ರತಿ ಹದಿನೈದು ದಿನಕ್ಕೂ ಬೀಟ್ ಕಳಿಸ್ತೀವಿ. ಬೀಟ್ ಹೋದಾಗೆಲ್ಲ ಸ್ಕೂಲ್ ಹುಡುಗರಿಗೆ ನಾವು ಪೊಲೀಸರು ಹೋಗಿ ಅಲ್ಲಿ ಪಾಠ ಮಾಡಿ ಬರ್ತೀವಿ, ಟ್ರಾಫಿಕ್ ರೂಲ್ಸ್ ಬಗ್ಗೆ ಆಯ್ತು, ಏನಾಯ್ತು
ಮಾಡ್ತೀರಾ?
ಅದು ರಿಜಿಸ್ಟರ್ ಫೋಟೋ.
ಜಿ ಪಿ ಎಸ್ ಫೋಟೋಸ್ ಹಾಕ್ತೀರಾ ಪ್ರತಿ ಊರಾಗ?
ಹೌದು madam.
ಇವೆಲ್ಲ ಏನು?
ಫೋರ್ ನೈಂಟಿ ಏಟ್ ಕೇಸ್, ಗಂಡ ಕಿರುಕುಳ ಕೊಟ್ಟಂತ ಕೇಸ್ಗಳು ಮೇಡಮ್. ಓನ್ಲಿ ಅವು ರೇಪ್
ಈಗ ಒಂದ್ ಕೆಲಸ ಮಾಡಿ, ರೀಸೆಂಟ್ ಯಾವ್ದು ಬಂದಿದೆ ಒಂದು ಫೋನ್ ತಗೊಳ್ಳಿ. ನಮ್ಮ ಪೊಲೀಸರು ಹೇಗೆ ಸ್ಪಂದಿಸಿದ್ರು ಅಂತ ಒಂದು ಮಾತು ಕೇಳೋಣ.
ಈ ರೀಸೆಂಟ್ ಆಗಿರೋದು ಎರಡ್ ಸಾವಿರದ ಇಪ್ಪತ್ತೆರಡು ಮೇಡಮ್.
ಬೇಡ,
ರೀಸೆಂಟ್ ಆಗಿರೋದಂದ್ರೆ ಇದೆ ಮೇಡಮ್.
ಇಪ್ಪತ್ತಾರು ನಂಬರ್ ಎಲ್ಲಿದೆ? ಇಲ್ಲಿಲ್ಲ.
ಆ ಕಂಪ್ಲೇ ಇದು ಕೊಡಮ್ಮ, ಅವ್ರಿಗೆ ಹಚ್ಕೊಡು.
ಈಗ ಜಸ್ಟ್ ಬಂದೋಗಿರುವಂತ ಒಂದು ಕೇಸ್.
ಇದೆ ರೀಸೆಂಟ್ ಕೇಸ್.
ಆಮೇಲೆ
ಹಾಂ, ಮೊನ್ನೆ ದೇವರಗುಡ್ಡದ ಕೇಸ್. ಆ ಕಂಪ್ಲೇಂಟ್ ಅವ್ರ ತಾಯಿ ಇದೆ, ಆ ಹುಡುಗಿ ತಾಯಿ ಒಬ್ಬರು ಇದ್ದಾರೆ ಮೇಡಮ್, ಅವರ ಆಯ್ತು, ಆ ಫೈಲ್ದಾಗ ಇದೆ ಮೇಡಮ್. ಅದೇ ಕರ್ತೀವಿ ಮೇಡಮ್, ಕರ್ದು ಮಾತಾಡಿ ಈ ಥರ ಹೋದಾಗೆಲ್ಲ ನಮ್ಮ
ಎಲ್ಲರಿಗೂ ನೀವು ಪೋಕ್ಸೋ ಬಗ್ಗೆ ಎಜುಕೇಟ್ ಮಾಡ್ತೀರಲ್ಲ.
ಮೇಡಮ್. ಇಲ್ಲಿ ಎಲ್ಲ ಹಾಸ್ಪಿಟಲ್ ವಿಸಿಟ್ ಮಾಡಿದೆ ಮೇಡಮ್ ನಾನು, ಎಲ್ಲ ಕಾಲೇಜ್ಗಳೆಲ್ಲ ಮಾಡಿದೆ ಮೇಡಮ್. ಪಿ ಯು ಸಿಯಿಂದ ಡಿಗ್ರಿವರೆಗೆ ಎಲ್ಲ ಕಡೆ ವಿಸಿಟ್ ಮಾಡಿದೆ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಸ್ಕೂಲ್ ಕಾಲೇಜ್ ವಿಸಿಟ್ ಆಗಿದೆ. ಈಗ ಗ್ರಾಮೀಣ ಲೆವೆಲ್ದಲ್ಲಿ ನಾವು ಬೀಟ್ ಪೊಲೀಸರು ಹೋದಾಗೆಲ್ಲ ಅಲ್ಲಿ ಎಜುಕೇಟ್ ಮಾಡ್ತೀವಿ. ತಿಂಗಳಿಗೆ ಎರಡು ಸರ್ತಿ madam. One to fifteen days ಒಳಗೆ ಒಂದು ಬೀಟ್ ಮಾಡ್ತಾರೆ ಮೇಡಮ್, ಸಿಕ್ಸ್ಟೀನ್ ಟು ತರ್ಟಿ ಒಳಗೆ ಒಂದು ಬೀಟ್ ಮಾಡ್ತಾರೆ ಮೇಡಮ್.
ಆಮೇಲೆ ಪೊಲೀಸ್ ಅಂದ್ರೆ ಜನರಿಗೆ ಹೆಣ್ಮಕ್ಳು ಬಂದಾಗ ದೇವದುರ್ಗ ಪೊಲೀಸ್ ಸ್ಟೇಷನ್ ಸರಿಯಾಗಿ ನಡ್ಸ್ಕೊಳಲ್ಲ, ಈ ತರದ್ ಯಾವ್ದು ಮೆಸೇಜ್ ಇಲ್ಲ ಅಲ್ವಾ? ಯಾಕೆಂದ್ರೆ ನಾವು ಜನರ ಹತ್ರ ಬಂದಾಗ, ಲೋಕಲ್ ಅಲ್ಲಿ ಬಂದಾಗ ಜನ ಹೇಳ್ತಾರೆ ನಮ್ ಸ್ಟೇಷನ್ ಹೆಂಗಿದೆ, ನಾವು ಹೋದಾಗ ಹೆಂಗ್ ನಡ್ಸ್ಕೊತಾರೆ, ಅದು ಬಹಳ ಇಂಪಾರ್ಟೆಂಟ್.
ನೀವು ಮಾತಾಡ್ತೀರಿ, ನೀವು ಫಸ್ಟ್ ಮಾತಾಡಿ, ಮೇಡಮ್ ಅವ್ರು ಮಾತಾಡೋದು ಕೇಳ್ತಾರೆ.
ಅದಕ್ಕೆ ಒಂದು ಮಾತಾಡ್ತಾರಂತ ಹೇಳ್ಕೊಂಡು
ಹಚ್ಚಿದ್ರೆ ಮಾತಾಡ್ತಾರ
ಅವ್ರು ಯಾರಿಗೆ ಹಚ್ಚಾರೆ?
ತಾಯಿ ಏನು ಭಾರತಿ ಭಾರತಿ
ತಾಯಿ ನಮಸ್ಕಾರ, ನಾನು ಡಾಕ್ಟರ್ ನಾಗಲಕ್ಷ್ಮಿ, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ. ತಾಯಿ, ನೀವು ಸ್ಟೇಷನ್ಗೆ ಬಂದಿದ್ರಲ್ಲ, ನಿಮ್ಗೆ ಸ್ಟೇಷನ್ ಅಲ್ಲಿ ಹೇಗ್ ನಡ್ಕೊಂಡ್ರು? ನಿಮ್ಗೆ ಸಹಾಯ ಮಾಡಿದ್ರ? ನಿಮ್ ಜೊತೆ ಚೆನ್ನಾಗ್ ನಡ್ಕೊಂಡ್ರ? ನಿಮ್ಗೆ ಹೆಲ್ಪ್ ಮಾಡಿದ್ರ? ಹಲೋ ಹಲೋ ತಾಯಿ,
ಸೈರನ್ ಸೈರನ್ ಸೈರನ್
ಆ ಹೇಳ್ರಿ, ನೀವು ಹೇಳ್ಬೇಕು ನನಗೆ. ನೀವು ಸ್ಟೇಷನ್ ಬಂದಾಗ ನಿಮ್ ಜೊತೆ ಚಲೋ ಚಲೋ ನಡ್ಕೊಂಡು ನಿಮಗ್ ಸಹಾಯ ಮಾಡಿದ್ರೇನವ್ವ ಪೊಲೀಸವರು?
ಸೈರನ್ ಬಂತ ಆಂಬುಲೆನ್ಸ್.
ಹಾ, ಏನಾದ್ರೂ ನಿಮಗೆ ಮೇಡಮ್ ನಮ್ಗೆ ಇದು ಇಷ್ಟ ಆಗ್ಲಿಲ್ಲ, ನಮ್ಗೆ ಈ ತರ ನಡ್ಕೊಂಡ್ರು ಇಲ್ಲ ಅವ್ರು ಸರಿ ಹೋಗ್ಬೇಕು, ಈ ತರ ಏನಾದ್ರೂ ನೀವೇನಾದ್ರೂ ಹೇಳೋದಿದ್ಯಾ? ಅಥವಾ ನಿಮಗೆ ನಿಮ್ ಕಂಪ್ಲೇಂಟ್ ಬರೆಯೋದ್ರಿಂದ ಎಲ್ಲವನ್ನು ಸಹಾಯ ಮಾಡಿದ್ರ ಸ್ಟೇಷನ್ ಅಲ್ಲಿ ಎಲ್ಲ ಸಹಾಯ ಆಗೈತಾ? ಹಲೋ ತಾಯಿ,
ಹ್ಞೂನ್ರಿ.
ಸ್ಟೇಷನ್ ಅಲ್ಲಿ ಪೊಲೀಸ್ ಅವ್ರು ಎಲ್ಲರೂ ಸಹಾಯ ಮಾಡಿದ್ರೆ ನಮ್ಮ ನಿಮ್ಗೆ ಸ್ಟೇಷನ್ಗೆ ಬಂದಾಗ?
ಎಲ್ಲ ಸಹಾಯ ಮಾಡ್ಯಾರ್ರಿ. ನಾನು ತಂದಿಲ್ರಿ ಮಗಳ ಅಂತ ಹೇಳಿ ಎಲ್ಲಾನು ನನಗ್ ಇದು ಮಾಡ್ಯಾರ್ರಿ.
ಹ್ಮ್ ಆಯ್ತ್ರಿ ಆಯ್ತ್ರಿ ತಾಯಿ, ಒಳ್ಳೇದಾಗ್ಲಿ ನಿಮ್.
ಪರದೇಶಿ ಮ- ಪರದೇಶಿ ಮಗಳರಿ, ಎಲ್ಲ ಸಹಾಯ ಮಾಡ್ಯಾರ.
ಹಾ
ನನಗನ್ನ ಗಂಡ ಇಲ್ಲ, ಎಲ್ಲ ಸಹಾಯ ಮಾಡ್ಯಾರ್ರಿ ಪೊಲೀಸರು.
ಆಯ್ತವ, ನಿನ್ಗೆ ಒಳ್ಳೇದಾಗ್ಲಿ. ನಿನ್ ಮಗಳನ್ನ ಕೌನ್ಸಿಲಿಂಗ್ ಮಾಡಿಸಿ ಚಲೋ ಓದ್ಸವ.
ಹ್ಮ್ ಆಯ್ತ್ರಿ ಆಯ್ತ್ರಿ, ನಿಮಗ್ ಪುಣ್ಯ ಬರ್ಲರಿ.
ಹಾ, ಓದಿಸ್ ಓದ್ತಾಳಂತಂದ್ರೆ ನಾವೆಲ್ಲ ಸಹಾಯ ಮಾಡ್ತೀವಿ.
ಓದ್ತಾಳ್ರಿ, ನಾನು ಓದಕ್ಕೆ ಬಿಡ್ತೀನಿ, ಓದ್ತಾಳ. ನೀವೇ ಸಹಾಯ ಮಾಡ್ರಿ, ನೀವೇ ಪುಣ್ಯ ಕಟ್ಗೆರಿ.
ಆಯ್ತವ ಆಯ್ತವ, ನಾನ್ ನಮ್ಮ ಇನ್ಸ್ಪೆಕ್ಟರ್ಗೆ ಹೇಳ್ತೀನಿ. ಆ ಆ ತಾಯಿ ನಂಬರ್ ತಗೊಂಡ್ ನಮ್ ತಹಶೀಲ್ದಾರ್ಗೆ ಕನೆಕ್ಟ್ ಮಾಡ್ತೀನಿ ನಿಮ್ಮನ್ನ.
ಹ್ಮ್ ಹ್ಞೂ.
ಆ ನಿಮ್ ಮಗಳು ಓದಿಸ್ರಿ, ನಾವು ಸರ್ಕಾರದಿಂದ ನಿಮ್ ಮಗಳಿಗೆ ಸಹಾಯ ಮಾಡ್ತೀವ್ರಿ.
ಹಾ
ಹಾ ಆಯ್ತವ,
ಆಯ್ತಮ್ಮ ಆಯ್ತಮ್ಮ ಯಮ್ಮ, ಪುಣ್ಯ ಬರ್ಲಿ ನಿಮಗ. ನಾನು ಅವ್ರಿಗೆ ತೋರಿಸಿ ಒಂದ್ ತಿಂಗಳ ಮನೆ ಮನ್ಯಾಗ ಇಟ್ಕೊಂಡ್ರ ಆ ಸೂಳೆ ಮಕ್ಕಳು ನನ್ನ ಕಿವ್ಯಾಗ ಹಾಕೊಂಡ್ರಲ್ಲ ರೀ, ಅವ್ರಿಗೆ ತಪ್ಪಲ್ಲೇ ಹೊಡಂಗ ಆಗಿತ್ರಿ ನನಗ.
ಆಯ್ತ್ ಬಿಡ್ರಿ, ಪೊಲೀಸ್ ಅವ್ರ ಬುದ್ಧಿ ಕಲ್ಸಾರಲ್ರಿ.
ನನಗ್ ಪೊಲೀಸರೇ ಪುಣ್ಯ ಕಟ್ಕೊಂಡಾರ್ರಿ ನಮ್ಮ ಹುಡುಗಿಗೆ, ನನಗ್ ಪೊಲೀಸರೇ ಪುಣ್ಯ ಕಟ್ಕೊಂಡಾರ.
ಆಯ್ತವ ಆಯ್ತವ, ನಮಸ್ಕಾರ.
ಈಗ
ನಮಸ್ಕಾರ.
ಲಂಚಗಳು ಈಗ ಬಾಲಮಂದಿರದಲ್ಲಿ ಬಿಟ್ಟು ಬಂದೆ ಮೇಡಮ್. ಮೇಡಮ್, ಸಖಿ ಕೇಂದ್ರಕ್ಕೆಲ್ಲ ಮಾಡ್ತಾ ಇದ್ದೀವಿ.
ನೋಡ್ರಿ, ಆಕೆ ಓದ್ತಾಳ ಅನ್ನೋ ಕೌನ್ಸಿಲಿಂಗ್ ಮಾಡಿದ್ಮೇಲೆ ತಹಶೀಲ್ದಾರ್ ಇದ್ದಾರೆ, ಅವ್ರಿಗೆ ಯಾವ ತರ ಸಹಾಯ ಮಾಡಿ ಫಸ್ಟ್ ಕೌನ್ಸಿಲಿಂಗ್ ಆಗ್ಬೇಕು ಮಕ್ಕಳಿಗೆ.
ಮಾಡ್ತೀವಿ. ಆಮೇಲೆ ಸಖಿ ಕೇಂದ್ರದವ್ರಿಗೂ ಅವ್ರು ಕೋಆರ್ಡಿನೇಟ್ ಮಾಡಕ್ಕೆ ಹೇಳಿದ್ವಿ ಮೇಡಮ್. ಎಸ್.
Thank you.
Madam,
ಸನ್ಮಾನ ಏನ್ ಬೇಡ, ಅಲ್ಲ.
ಅಲ್ಲ, ಒಂದು ಡಬಲ್.